ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಬಂದಿರುವಂಥ ಮಾಹಿತಿ ತಿಳಿಸಿ ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನಿಮಗೂ ಕೂಡ ಇಲ್ಲಿಯವರೆಗೂ ತುಂಬ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಪೆಂಡಿಂಗ್ ಇದೆ, ನಮಗೂ ಬರುತ್ತಾ ಅಥವಾ ಬರೋದಿಲ್ಲ, ಏನು ಕ್ಯಾನ್ಸಲ್ ಮಾಡಿದಾರೆ ಯೋಜನೆ ಅಂತ ತುಂಬ ಜನರು ಯೋಚನೆ ಮಾಡ್ತಾಯಿದ್ರು. ಹಾಗೇನಿಲ್ಲ ಸ್ನೇಹಿತರೆ, ಏನು ಒಂದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥ ಗ್ಯಾರಂಟಿ ಪ್ರಕಾರನೇ ಇಲ್ಲಿ ಒಂದು ಫಲಾನುಭವಿಗಳಿಗೆ ಹಣ ವರ್ಗಾವಣೆ ಮಾಡ್ತಾಯಿದ್ದಾರೆ. ಆದರೆ ಸ್ವಲ್ಪ ಲೇಟ್ ಆಗ್ತಾಯಿದೆ ಅಷ್ಟೇ. ಈಗ ಒಂದು ಜೂನ್ ತಿಂಗಳವರೆಗೂ ಹಣ ಇವತ್ತಿಗೆ ಕ್ಲಿಯರ್ ಮಾಡಿದರು. ಇವತ್ತು ಯಾರಿಗೆಲ್ಲ ಒಂದು ಅನ್ನಭಾಗ್ಯ ಯೋಜನೆ ಅಮೌಂಟ್ ಬಂದಿದೆ ಅವರು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಯಾಕಂತಂದರೆ ನಾನು ಒಬ್ಬನೇ ಲೈಫ್ ಪ್ರೂಫ್ ತೋರಿಸೋದು ದೊಡ್ಡದಲ್ಲ, ನೀವು ಏನು ವೀಕ್ಷಕರು ಕೊಡುವಂಥ ಮಾಹಿತಿ ಕೂಡ ಕೆಲವೊಬ್ಬರು ವೀಕ್ಷಿಸ್ತಾ ಇರ್ತಾರೆ. ಅಂದರೆ ಅವರು ಯಾರಾದರೂ ಕಮೆಂಟ್ ಮಾಡಿದರೆ ಹೌದಪ್ಪ ಇವರು ತಿಳಿಸಿರುವಂಥ ಮಾಹಿತಿ ಸತ್ಯ ಇದೆ ಅಂತ ಅವರಿಗೆ ಗೊತ್ತಾಗುತ್ತೆ. ನಾವು ಪ್ರತಿದಿನ ಬಂದಿದೆ ಅಮೌಂಟ್ ಬಂದಿದೆ ಬಂದಿದೆ ಗೃಹಲಕ್ಷ್ಮಿದು ಯಾವ ರೀತಿ ಆಗ್ತಾಯಿದೆ ಅದೇ ರೀತಿ ಆಗುತ್ತೆ. ಗೃಹಲಕ್ಷ್ಮಿದು ಕೂಡ ಡೈಲಿನೇ ಕೆಲವಷ್ಟು ಫಲ ಫಲಾನುಭವಿಗಳಿಗೆ ಬರ್ತಾಯಿದೆ. ಅದೇ ರೀತಿಯಾಗಿ ಇವತ್ತು ಎಲ್ಲ ಒಂದು ಫಲಾನುಭವಿಗಳಿಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿರುವಂಥದ್ದು ನೋಡಿ. ನಿಮ್ಗೆ ಯಾರಿಗಾದರೂ ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ, ನಿಮಗೇನಾದರೂ ಬಂದಿದ್ದರೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಾನು ಇಲ್ಲಿ ನಿಮಗೆ ಲೈವ್ ಪ್ರೂಫ್ ತೋರಿಸ್ಕೊಡ್ತೀನಿ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಬಂದಿರುವಂಥ ಮಾಹಿತಿ. ಇವತ್ತು ತಾನೇ ಅಮೌಂಟ್ ಜಮಾ ಆಗಿದೆ. ಮೊನ್ನೆ ಕೂಡ ರಿಲೀಸ್ ಮಾಡಿದ್ದಾರೆ ಅಂತ ವಿಡಿಯೋ ಮಾಡಿದ್ದೆ, ಅದನ್ನು ಕೂಡ ತುಂಬ ಜನರು ನೋಡಿದರೆ. ಇವತ್ತು ಅಮೌಂಟ್ ಬಂದು ಅಕೌಂಟಿಗೆ ಜಮಾ ಆಗಿರುವಂಥ ಮಾಹಿತಿ ತೋರಿಸ್ಕೊಡ್ತೀನಿ. ಅದಕ್ಕಾಗಿ ನಿಮ್ಗೆ ಯಾರಿಗಾದರೂ ಅಮೌಂಟ್ ಬಂದಿದ್ದರೆ ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಗ್ರಾಮದವರು ಅಂತ ಸೆಲೆಕ್ಟ್ ಕಮೆಂಟ್ ಮಾಡಿ. ಹಾಗೆ ಬರೀ ಜಿಲ್ಲೆ ಕೂಡ ಕಮೆಂಟ್ ಮಾಡಿದರೂ ನಡೆಯುತ್ತೆ. ಎಷ್ಟು ಅಮೌಂಟ್ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡುವಂಥ ವೀಕ್ಷಕರು ಕೂಡ ಒಂದು ಕುತೂಹಲ ಇರುತ್ತೆ, ಯಾವ ಜಿಲ್ಲೆದವ್ರಿಗೆ ಬಂದಿದೆ ಅನ್ನೋದು ಕುತೂಹಲ ಇರುತ್ತೆ. ಈಗ ನೋಡಿ, ನಾನು ಕೂಡ ನಿಮಗೆ ಒಂದು ಲೈವ್ ಆದಂಥ ಪ್ರೂಫ್ ಕೂಡ ಪ್ರೂಫ್ ಮೂಲಕ ನಿಮಗೆ ತೋರಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಇಲ್ಲಿ ನಮ್ಮಲ್ಲಿ ಒಬ್ಬರಿಗೆ ಬಂದಿರುವಂಥದ್ದು ಗೃಹಲಕ್ಷ್ಮಿ ಅಮೌಂಟು. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಇಲ್ಲಿ ಒಂದು ಕೆನರಾ ಬ್ಯಾಂಕಿಗೆ ಅಮೌಂಟ್ ಜಮಾ ಆಗಿರುವಂಥದ್ದು ಆರುನೂರ ಎಂಬತ್ತು ರೂಪಾಯಿ. ಅಂದರೆ ಇಲ್ಲಿ ನಾಲ್ಕು ಸದಸ್ಯರ ಒಂದು ಅಮೌಂಟ್ ಇದು. ಪ್ರತಿ ಸದಸ್ಯರಿಗೆ ಪ್ರತಿ ಕೆ ಜಿಗೆ ಮೂವತ್ತು ನಾಲ್ಕು ರೂಪಾಯಿಯಂತೆ ಇಲ್ಲಿ ಜಮಾ ಆಗಿರುವಂಥದ್ದು. ಅಂದರೆ ನಾಲ್ಕು ಜನರಿಗೆ ಒಬ್ಬರಿಗೆ ಐದು ಕೆ ಜಿಗೆ ನೂರ ಒಂದು ಎಪ್ಪತ್ತು ರೂಪಾಯಿ ಹಾಕಿ ಪ್ರತಿ ಫಲಾನುಭವಿಗೆ ನೂರ ಎಪ್ಪತ್ತರಂತೆ ಇಲ್ಲಿ ಹಾಕಿರುವಂಥದ್ದು. ನಾಲ್ಕು ಜನರಿಗೆ ಆರುನೂರ ಎಂಬತ್ತು ರೂಪಾಯಿ ಬಂದಿರುವಂಥದ್ದು. ಅದಕ್ಕಾಗಿ ನಿಮಗೂ ಕೂಡ ಯಾರಿಗಾದರೂ ಇವತ್ತು ಅಮೌಂಟ್ ಬಂದಿದೆ. ಡೇಟ್ ಕೂಡ ನೋಡಿ ಸ್ನೇಹಿತರೆ, ಇಲ್ಲಿ ಇಲ್ಲಿ ನೋಡ್ಬೋದು ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐದು ಗಂಟೆ ನಲವತ್ತೈದು ನಿಮಿಷ ಸಾಯಂಕಾಲ ಬಂದಿರುವಂಥದ್ದು. ನಿಮಗೂ ಕೂಡ ಇದೇ ಡೇಟಿಗೆ ಬಂದಿರುತ್ತೆ, ಅಥವಾ ನಿನ್ನೆ ಕೂಡ ಜಮಾ ಆಗಿರ್ಬೋದು, ಅಥವಾ ಯಾರಿಗಾದ್ರೂ ಇನ್ನೂ ಬಂದಿಲ್ಲ ಅಂದರೆ ನಾಳೆ ಕೂಡ ಅವರಿಗೆ ಅಮೌಂಟ್ ಜಮಾ ಆಗುತ್ತೆ ಸ್ನೇಹಿತರೆ. ಈ ಒಂದು ಲೈವ್ ಪ್ರೂಫ್ ಆದಂಥ ಮಾಹಿತಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸೋದು ಮರಿಬೇಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಜಮಾನೇ ಆಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಉಳಿದಂಥ ಎಲ್ಲ ಫಲಾನುಭವಿಗಳಿಗೆ ಪ್ರತಿದಿನ ಜಮಾ ಆಗ್ತಾಯಿದೆ ಅಮೌಂಟು. ಇಂಥವ್ರಿಗೆ, ಈ ಜಿಲ್ಲೆದವ್ರಿಗೆ ಅಂತೇನಿಲ್ಲ, ಪ್ರತಿ ಕರ್ನಾಟಕದಲ್ಲಿರುವಂಥ ಫಲಾನುಭವಿಗಳಿಗೆ ಇಂತಿಷ್ಟು ಜನರಿಗೆ ಅಂತ ವರ್ಗಾವಣೆ ಆಗ್ತಾನೇ ಇದೆ ಪ್ರತಿದಿನ. ಹಾಗಾಗಿ ಇಲ್ಲಿ ಸ್ಪೀಡಾಗಿ ವರ್ಕ್ ಆಗುತ್ತೆ.